ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜೀವ್ ಗೌಡ್ರು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಾದ್ಯಂತ ಮಾಜಿ ಶಾಸಕರಾದ ಆರ್ ಮಂಜುನಾಥ್ ರವರ ನೇತೃತ್ವದಲ್ಲಿ ಬೃಹತ್ ರ್ಯಾಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಬಾಗಲಗುಂಟೆ ಶ್ರೀ ಮಾರಮ್ಮದೇವಿ ಸನ್ನಿಧಿಯಲ್ಲಿ ಚಾಲನೆ ನೀಡಿದರು. ಈ ಅದ್ದೂರಿ ಪ್ರಚಾರ ಕಾರ್ಯದಲ್ಲಿ ಚೊಕ್ಕಸಂದ್ರ ವಾರ್ಡಿನ ಅಗರ್ವಾಲ್ ಹೋಟೆಲ್ ಹತ್ತಿರ ಚೊಕ್ಕಸಂದ್ರ ವಾರ್ಡ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಫ್ಜಲ್ ಅಮ್ಮಿ ಬಾಬು ನೇತೃತ್ವದಲ್ಲಿ ಪ್ರೊಫೆಸರ್ ರಾಜೀವ್ ಗೌಡರಿಗೆ ಮತ್ತು ಆರ್ ಮಂಜುನಾಥ್ ರವರಿಗೆ ನೂರಾರು ಕಾರ್ಯಕರ್ತರೊಂದಿಗೆ ಹೂವಿನ ಮಳೆ ಸುರಿಸಿ ಜೈಕಾರ ಕೂಗಿ ಅದ್ದೂರಿ ಸ್ವಾಗತ ನೀಡಿದರು. ಈ ಸಂದರ್ಭದಲ್ಲಿ ಹಲವು ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮಂಜಣ್ಣಂಗೆ, ಅಶೋಕಣ್ಣಂಗೆ, ರಾಜೀವ್ ಗೌಡ್ರಿಗೆ, ರಾಜೀವ್ ಗೌಡ್ರಿಗೆ, ಮಂಜಣ್ಣಂಗೆ.
ಕ್ಯಾಮ್ರಾಮ್ಯಾನ್ ಸತೀಶ್ ಅಣ್ಣವ್ರಿಗೆ ಜೈ.
ಮಂಜಣ್ಣಂಗೆ, ಅಶೋಕಣ್ಣಂಗೆ, ರಾಜೀವ್ ಗೌಡ್ರಿಗೆ, ರಾಜೀವ್ ಗೌಡ್ರಿಗೆ, ಮಂಜಣ್ಣಂಗೆ.